Hi friends, good morning. ಬೆಳಗ್ಗೆನೆ ಬಾಗಿಲಿಗೆಲ್ಲ ನೀರು ಹಾಕ್ಕೊಂಡು ತುಳಸಿ ಕಟ್ಟೆಗೆ ಬಾಗಿಲಿಗೆಲ್ಲ ರಂಗೋಲಿ ಬಿಡಿಸಿ ಈಗ ಇಲ್ಲಿ ರಂಗೋಲಿ ಬಿಡಿಸೋಣ ಅಂತೇಳಿ ಬಂದಿದ್ದೆ. ಅಷ್ಟರಲ್ಲಿ ಮಾನ್ಯ ಎದ್ದಿದ್ಲಲ್ವ, ವೀಡಿಯೋ ಮಾಡ್ತೀನಿ ಅಂತೇಳ್ಬಿಟ್ಟು ಬಂದು ವೀಡಿಯೋ ಮಾಡ್ತಾಯಿದ್ದಾಳೆ. ಅವಳು ಎದ್ದಿದ್ದರೆ ಬೇಗ ವೀಡಿಯೋ ಮಾಡ್ತಾಳೆ, ಇಲ್ಲಾಂದರೆ ನಾನು ವೀಡಿಯೋ ಸ್ಟಾರ್ಟ್ ಮಾಡೋಷ್ಟೊತ್ತಿಗೆ ಲೇಟ್ ಆಗಿಬಿಡುತ್ತೆ. ತಿಂಡಿ ಟೈಮಿಗೆ ನಾನು ವೀಡಿಯೋ ಶುರು ಮಾಡುವಂಥದ್ದು, ಯಾಕಂದರೆ ಎಲ್ಲ ಕೆಲಸ ಮುಗಿಸೋಷ್ಟೊತ್ತಲ್ಲಿ ಲೇಟ್ ಆಗಿಬಿಡುತ್ತಲ್ವ. ಹಾಗಾಗಿ ಮನೆಯವರು ದಿನ ತೋಟಕ್ಕೆ ಹೋಗಿ ಕೆಲಸ ಮುಗಿಸ್ಕೊಂಡು ಬರ್ತಾಯಿದ್ರು. ಇವತ್ತು ತೋಟದಲ್ಲಿ ಏನು ಕೆಲಸ ಇರಲಿಲ್ಲ ಅಂತ ಹೇಳ್ಬಿಟ್ಟು ಇಲ್ಲಿ ಮನೆ ಹತ್ರ ಎಲ್ಲ ತುಂಬ ಕಳೆ ಬೆಳೆದಿತ್ತಲ್ವ, ಅವತ್ತೆಲ್ಲ ಹುಲ್ಲೆಲ್ಲ ಕುಯ್ದುಬಿಟ್ಟು ಕ್ಲೀನ್ ಮಾಡಿದರು. ಹಾಗೆ ಇದೊಂದು ಸ್ವಲ್ಪ ಎಲ್ಲ ಅಗತೆ ಮಾಡ್ದಂಗೆ ಮಾಡಿಬಿಡ್ತೀನಿ, ಏನಾದ್ರು ಸೊಪ್ಪು ಏನಾದರೂ ಬೆಳೆಯೋದಕ್ಕೆ ಸರಿಯಾಗತ್ತೆ ಅಂತ ಹೇಳ್ಬಿಟ್ಟು. ಈಗ ಹೆಂಗೋ ತುಂಬಾ ಬಿಸಿಲಿದೆಯಲ್ವ, ಎಲ್ಲ ಕೊಚ್ಚಿ ಬಿಟ್ಬಿಟ್ರೆ ಕಳೆ ಎಲ್ಲ ಕ್ಲೀನಾಗಿ ಒಣಗೋಗುತ್ತೆ. ಆಮೇಲೆ ಇನ್ನೊಂದು ಸರಿ ಎಲ್ಲ ಕ್ಲೀನ್ ಮಾಡಿಕೊಂಡು ಸೊಪ್ಪೇನಾದರೂ ಹಾಕೋಕ್ಕೆ ಸರಿಯಾಗತ್ತೆ ಅಂತ ಹೇಳ್ಬಿಟ್ಟು ಎಲ್ಲ ಕೊಚ್ಚಿ ಕ್ಲೀನ್ ಮಾಡ್ತಾಯಿದ್ದಾರೆ. ಈ ಮೇ ಫ್ಲವರ್ ಹೂವು ಕೂಡ ಕರೆಕ್ಟಾಗಿ ಬಿಟ್ಟಿದೆ. ಇದು ಏನಂತ ಗೊತ್ತಿಲ್ಲ, ಮೇ ತಿಂಗಳಲ್ಲಂತೂ ಕರೆಕ್ಟಾಗಿ ಅರಳುತ್ತೆ ಈ ಹೂವು. ಮತ್ತು ಇನ್ನೊಂದು ಮೇ ಫ್ಲವರ್ ಬರುತ್ತೆ, ದಪ್ಪ ಇರುತ್ತೆ, ಆ ಹೂವೂ ಅಷ್ಟೇ. ದಾಸವಾಳ ಹೂವು ಎಲ್ಲ ಬಿಟ್ಟಿದೆ, ಹೂವು ಇನ್ನೂ ಕುಯ್ದಿಲ್ಲ. ಈಗ ಬಾಗಿಲಿಗೆ ನೀರು ಹಾಕ್ಕೊಂಡು ಹೂವು ಎಲ್ಲ ಕುಯ್ದು ಪೂಜೆಗೆಲ್ಲ ರೆಡಿ ಮಾಡಿಕೊಡ್ಬೇಕು. ಹಾಗೆ ತಿಂಡಿಗೆ ಬಂದುಬಿಟ್ಟು ಇವತ್ತು ಅಕ್ಕಿ ರೊಟ್ಟಿ ಹಾಗೆ ಕಾಯಿ ಚಟ್ನಿ ಮಾಡೋಣ ಅಂತೇಳಿ ಅಂದ್ಕೊಂಡಿದ್ದೀನಿ. ಯಾರಿಗೆಲ್ಲ ಅಕ್ಕಿ ರೊಟ್ಟಿ ಕಾಯಿ ಚಟ್ನಿ ಇಷ್ಟ ಆಗುತ್ತೆ ನೋಡೋಣ, ಒಂದು ಲೈಕ್ ಮಾಡಿ, ಇಲ್ಲಾಂದರೆ ಕಮೆಂಟ್ ಮಾಡಿ ಯಾರಿಗೆಲ್ಲ ಇಷ್ಟ ಅಂತ ಹೇಳ್ಬಿಟ್ಟು, ಎಷ್ಟು ಜನಕ್ಕೆ ಇಷ್ಟ ಆಗುತ್ತೆ ಅಂತೇಳಿ ಗೊತ್ತಾಗುತ್ತೆ ಅಂತ ಹೇಳ್ಬಿಟ್ಟು ಅಷ್ಟೇ. ಮಾನ್ಯ, ಏ ಮಾನ್ಯ, ಎದ್ದೇಳಪ್ಪ. ನೋಡಿ ಫ್ರೆಂಡ್ಸ್, ಮಧ್ಯಾಹ್ನ 12 ಗಂಟೆಗೆ ಮಲಗಿದವಳು ಇಷ್ಟೊತ್ತಾದರೂ ಎದ್ದಿಲ್ಲ. ಹಾಂ, ಹೋಮ್ವರ್ಕ್ ಬುಕ್ಸ್ ಎಲ್ಲ ಅಲ್ಲೇ ಇಟ್ಕೊಂಡಿದ್ದಾಳೆ. ಹೋಮ್ವರ್ಕ್ ಮಾಡೋದು, ಮಲಗೋದು. ಯಾವತ್ತೂ ಮಲಗ್ತಿರ್ಲಿಲ್ಲ, ಇವತ್ತು ಏನಂತ ಗೊತ್ತಿಲ್ಲ. ನಿದ್ದೆ ನಿದ್ದೆ ನಿದ್ದೆ, ಎಷ್ಟು ಎದ್ದೇಳಿಸಿದ್ರು ಎದ್ದೇಳ್ತಿಲ್ಲ, ಊಟ ಮಾಡೋಕ್ಕೂ ಎದ್ದಿಲ್ಲ, ಹಂಗೆ ಮಲಗಿದ್ದಾಳೆ. ಎದ್ದೇಳಪ್ಪ, ಎದ್ದು ಬೇಗ ಎದ್ದು, ಬಲಗಡೆ ಎಸೆದು ಆ ಕಡೆ ತಿರ್ಕೊಂಡು. ಬೆಳಗ್ಗೆಯಿಂದ ಯಾವುದೇ ಥರ ವೀಡಿಯೋ ಮಾಡೋಕ್ಕಾಗಿಲ್ಲ, ತಿಂಡಿ ಒಂದು ತಿಂದಿದ್ದಷ್ಟೇ, ಏನೂ ಮಾಡಿಲ್ಲ. ಈಗ ಇನ್ನು ಸಂಜೆ ಕೆಲಸ ಶುರು ಮಾಡಬೇಕೀಗ. ಮೌನ ಮುಖ ತೊಳ್ಕೊತಿದ್ದಾಳೆ, ದೀಪ ಹಚ್ಚಕ್ಕೆ ಅಂತ ಹೇಳ್ಬಿಟ್ಟು. ಇವಳು ಇನ್ನೂ ಎದ್ದಿಲ್ಲ, ಅದಕ್ಕೆ ಎದ್ದೇಳಿಸ್ತಾ ಇದ್ದೀನಿ ಎದ್ದು ಅಂತೇಳಿ. ಏನು ಎದ್ದೇಳಂಗೆ ಇಲ್ಲ ಇವಳು ಇನ್ನು ಇಷ್ಟೊತ್ತಾದರೂ. ಅದು ಏನಂತ ಗೊತ್ತಿಲ್ಲ. ಇವತ್ತಂತೂ ನಿದ್ದೆ ಮಾಡ್ತಿದ್ದಾಳೆ ಅಂದರೆ ಯಾವತ್ತೂ ಅವಳು ಮಧ್ಯಾಹ್ನ ಮಲಗೇ ಗೊತ್ತಿಲ್ಲ, ಕಡಿಮೆ ಮಲಗೋದು, ಎಲ್ಲಾದರೂ ಅಪರೂಪಕ್ಕೆ ಮಲಗೋದು. ಇವತ್ತೇನೋ ಅಂತ ಗೊತ್ತಿಲ್ಲ, ನಿದ್ದೆ ನಿದ್ದೆ ನಿದ್ದೆ, ಮಧ್ಯಾಹ್ನದಿಂದನೂ ನಿದ್ದೆ ಮಾಡ್ತಾನೆ ಇದ್ದಾಳೆ. ರಾತ್ರಿ ಅದೇನು ನಿದ್ದೆ ಮಾಡ್ತಾಳೋ ಏನು ಕತೆನೋ ಗೊತ್ತಿಲ್ಲ. ನೋಡಿ ಅಲ್ಲಿ ಮಲ್ಕೊಂಡೇ ಇದ್ದಾಳೆ, ಎದ್ದೇಳ್ತಿಲ್ಲ. ಎದ್ದೇಳಿಸಿದ್ರು ಏನು ಮಾಡಿದ್ರು ಕಣ್ಣು ಬಿಡ್ತಿಲ್ಲ, ಎದ್ದೇಳ್ತಿಲ್ಲ.
ಹಿಂದಿನ ದಿನ ಯಾವುದೇ ರೀತಿ ಮತ್ತೆ ವಿಡಿಯೋ ಮಾಡೋಕ್ಕೆ ಹೋಗಲಿಲ್ಲ. ಸಾಯಂಕಾಲ ಹಾಲು ಬಜ್ಜಿ ಸಾರು ಮಾಡಿದ್ದೆ. ಆ ರೆಸಿಪಿನ ಆಲ್ರೆಡಿ ನಾನು ಶೇರ್ ಮಾಡಿದ್ದೀನಿ, ವಿಡಿಯೋ ಹಾಕಿದ್ದೀನಿ. ನೋಡಿಲ್ಲ ಅಂತ ಹೇಳಿದ್ರೆ ಹೋಗಿ ನೋಡಿ. ಇದು ನೆಕ್ಸ್ಟ್ ಡೇ ಮಾರ್ನಿಂಗು ಬಾಗಿಲೆಲ್ಲ ತೊಳ್ಕೊತೀನಿ. ಹಾಗೆ ವಾರಕ್ಕೆ ಅಥವಾ 15 ದಿನಕ್ಕೊಂದ್ಸರಿ ಈ ಥರ ಟೈಲ್ಸು ಗೋಡೆಗಳನ್ನೆಲ್ಲ ವಾಶ್ ಮಾಡಿಬಿಡ್ತೀನಿ. ಧೂಳಾದಂಗೆ ಆಗಿರುತ್ತಲ್ವ, ಟ್ಯಾಕ್ಟ್ರಿಗಳು, ಲಾರಿ ಅದು ಇದು ಓಡಾಡ್ತಿರುತ್ತೆ, ಗೊಬ್ಬರ ಅದು ಇದು ಮಣ್ಣು ಹೊಡಿಯೋದಕ್ಕೆ ಅಂತೇಳ್ಬಿಟ್ಟು ತೋಟಕ್ಕೆಲ್ಲ ತುಂಬ ಧೂಳು ಹಿಡ್ದಂಗೆ ಆಗಿರುತ್ತೆ. ಹಾಗಾಗಿ ಬೆಳಿಗ್ಗೆ ಬಾಗಿಲಿಗೆ ನೀರು ಹಾಕೋಷ್ಟೊತ್ತಿಗೆ ಇದನ್ನೆಲ್ಲ ವಾಶ್ ಮಾಡಿಬಿಡ್ತೀನಿ. ಒಂದು ಬೆನಿಫಿಟ್ ಏನು ಅಂತ ಹೇಳಿ ಹೇಳಿದ್ರೆ, ನಮ್ಮನೆದು ಫುಲ್ಲು ಆ ಕಡೆ ಈ ಕಡೆ ಎರಡು ಸೈಡು ಫ್ರಂಟು ಹಾಗೆ ಸೈಡು ಕಲ್ಲೇ ಹಾಕ್ಸಿರೋದ್ರಿಂದ ವಾಶ್ ಮಾಡ್ಕೊಳ್ಳೋದಕ್ಕೆಲ್ಲ ನನಗೊಂದು ಸ್ವಲ್ಪ ಈಸಿ ಆಗುತ್ತೆ. ಪೇಂಟ್ ಆಗಿದ್ದರೆ ಅಷ್ಟು ವಾಶ್ ಮಾಡೋದಕ್ಕೆಲ್ಲ ಸರಿ ಆಗ್ತಿರಲಿಲ್ಲ. ಕಲ್ಲೇ ಹಾಕ್ಸಿರೋದ್ರಿಂದ ಬಾಗಿಲಿಗೆಲ್ಲ ನೀರು ಹಾಕೋ ಅಷ್ಟೊತ್ತಲ್ಲಿ ಅದನ್ನು ಕೂಡ ಎಲ್ಲ ತೊಳ್ಕೊಂಬಿಡ್ತೀನಿ. ಇದೊಂದು ಬೆನಿಫಿಟ್ ನನಗೆ, ಗೋಡೆ ಎಲ್ಲ ತೊಳ್ಕೊಂಡು ಎಲ್ಲ ಕ್ಲೀನ್ ಮಾಡಿಬಿಡ್ಬೋದಲ್ಲ ಅಂತೇಳ್ಬಿಟ್ಟು. ಈಗ ಬೇಸಿಗೆ ಆಗಿರೋದ್ರಿಂದ ಸ್ವಲ್ಪ ನೀರು ಹಿಡಿದ್ರೆ ಒಂದು ಸ್ವಲ್ಪ ಕೂಲಾಗೂ ಇರುತ್ತೆ ಅಂತ ಅನಿಸುತ್ತೆ, ತಣ್ಣಗಿರುತ್ತೆ. ಇಲ್ಲೆಲ್ಲ ನೀರು ಹಿಡಿದು ಬಿಡ್ತೀನಿ ಒಂದು ಸ್ವಲ್ಪ.
Hi friends, good morning. ಈಗ ಹೊರಗಡೆ ಎಲ್ಲ ಬಾಗಿಲಿಗೆಲ್ಲ ನೀರು ಹಾಕಿ ಎಲ್ಲ ಕೆಲಸ ಮುಗಿಸ್ ಬಂದೆ. ತಿಂಡಿ ಮಾಡೋಣ ಅಂತಿದ್ದೀನಿ. ಇವತ್ತು ಪನ್ನೀರ್ ಮಾಡಿಟ್ಟಿದ್ವಲ್ಲ ಮೊನ್ನೆ, ಅದಕ್ಕೆ ಪನ್ನೀರ್ ಗ್ರೇವಿ ಮಾಡೋಣ ಅಂತ. ಏನು ಕಾಟ ಕೊಡ್ತಿದ್ದಾಳೆ ಮಾನ್ಯ ಅಂದರೆ ಅಷ್ಟಿಷ್ಟೆಲ್ಲ, ಪನ್ನೀರ್ ಗ್ರೇವಿ ಮಾಡೋವರೆಗೂ ಬಿಡ್ತಿಲ್ಲ. ಅಮ್ಮ ಇವತ್ತು ಪನ್ನೀರ್ ಗ್ರೇವಿ ಚಪಾತಿ ಮಾಡಿ ಅಂತ, ರೋಟಿ ಮಾಡಿರಿ ಅಂತ ಹೇಳಿ ಹೇಳಿದ್ಲು. ರೋಟಿ ಮಾಡೋ ಅಷ್ಟೊತ್ತಿಗೆ ಮತ್ತೆ ಟೈಮ್ ಆಗಿಬಿಡುತ್ತೆ. ಅದೆಲ್ಲ ಸ್ವಲ್ಪ ಕಲಸಿಡಬೇಕು, 1 ಗಂಟೆ ಟೈಮ್ ಎಲ್ಲ ನೆನಿಬೇಕಿಟ್ಟು, ಹಾಗಾಗಿ ಲೇಟ್ ಆಗಿಬಿಡುತ್ತೆ ಮನೆಯವರು ಆಫೀಸಿಗೆ ಹೋಗೋಷ್ಟೊತ್ತಿಗೆ ಅಂತ ಹೇಳ್ಬಿಟ್ಟು ಅದಕ್ಕೆ ಚಪಾತಿ ಮಾಡಿಬಿಟ್ಟು paneer aloo ಹಾಗೆ ಸ್ವಲ್ಪ ಬಟಾಣಿ ಕಾಳಿದೆ ಹಾಕ್ಬಿಟ್ಟು ಗ್ರೇವಿ ಮಾಡೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಪಕ್ಕಾ ಹಳ್ಳಿ ಸ್ಟೈಲಲ್ಲಿ ಮಾಡ್ತಾಯಿದ್ದೀನಿ ಇವತ್ತು, ಯಾಕಂದರೆ ರೆಸ್ಟೋರೆಂಟ್ ಸ್ಟೈಲಲ್ಲೆಲ್ಲ ಮಾಡ್ತಿಲ್ಲ. ನೋಡೋಣ, ನಮ್ಮ ಸ್ಟೈಲಲ್ಲಿ ಒಂದು ಸರಿ ಮಾಡಿ ನೋಡೋಣ ಯಾವ ಥರ ಆಗುತ್ತೆ ಅಂತ ಹೇಳ್ಬಿಟ್ಟು ಎಲ್ಲ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ಯಾವ ರೀತಿ ಮಾಡೋದು ಏನು ಅಂತ ಹೇಳ್ಬಿಟ್ಟು ತೋರಿಸ್ತೀನಿ.
ಮೊದಲಿಗೆ ಮಸಾಲೆ ಎಲ್ಲ ಫ್ರೈ ಮಾಡ್ಕೋಬೇಕು. ಹಾಗಾಗಿ ಯಾವ ಕುಕ್ಕರಲ್ಲಿ ನಾನು ಗ್ರೇವಿ ಮಾಡ್ಕೊಬೇಕಂತ ಅಂದ್ಕೊಂಡಿದ್ದೀನಿ ಅದೇ ಕುಕ್ಕರ್ ಇಟ್ಕೊಂಡು ಸ್ವಲ್ಪ ಎಣ್ಣೆ ಸೇರಿಸ್ಕೊಂಡಿದ್ದೀನಿ. ಅದ್ರ ಜೊತೆ ಒಂದು 3 ಈರುಳ್ಳಿನ ಹಾಕ್ಕೊಳ್ತಾ ಇದ್ದೀನಿ, ಮೀಡಿಯಮ್ ಸೈಜು 3 ಈರುಳ್ಳಿ, ಹಾಗೆ 2 ಗೆಡ್ಡೆ ಬೆಳ್ಳುಳ್ಳಿ, 1 ಇಂಚಷ್ಟು ಶುಂಠಿ, ಒಂದು 4 ಹಸಿಮೆಣಸಿನ್ಕಾಯಿ, ಚಕ್ಕೆ ಲವಂಗ ಏಲಕ್ಕಿ ಸೇರಿಸ್ಕೊಂಡಿದ್ದೀನಿ. ಶಾಯಿ ಜೀರಾ, ಸ್ವಲ್ಪ ಜೀರಿಗೆ, ಸ್ವಲ್ಪ ಸೋಂಪು, ಹಾಗೆ ಸ್ವಲ್ಪ ಕಾಳುಮೆಣಸು, ಇದಿಷ್ಟನ್ನು ಸೇರಿಸ್ಕೊಂಡು ಚೆನ್ನಾಗಿ ಸ್ವಲ್ಪ ಈರುಳ್ಳಿ ಎಲ್ಲ ಕಲರ್ ಚೇಂಜ್ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ.
ಈರುಳ್ಳಿ ಎಲ್ಲ ಇಷ್ಟು ಫ್ರೈ ಆಗಿದ ನಂತರ ಈಗ ಇದಕ್ಕೆ ಒಂದು 2 ಟೊಮೆಟೊ ಸೇರಿಸ್ಕೊತಿದ್ದೀನಿ. ಹಾಗೆ ಒಂದು ಅರ್ಧ ಸ್ಪೂನಷ್ಟು ಗಸಗಸೆ ಸೇರಿಸ್ಕೊತಾ ಇದ್ದೀನಿ. ಇದಿಷ್ಟನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಟೊಮೆಟೊ ಎಲ್ಲ ಸ್ವಲ್ಪ ಬಾಡ್ದಾಗ ಆಗಬೇಕು, ಅಲ್ಲಿವರೆಗೂ ಫ್ರೈ ಮಾಡಿಕೊಂಡ್ರೆ ಸಾಕಾಗತ್ತೆ. ಈಗ ಇದಕ್ಕೆ ಒಂದು 4 ಸ್ಪೂನಷ್ಟು ತೆಂಗಿನಕಾಯಿ ತುರಿನ ಸೇರಿಸ್ಕೊತಾ ಇದ್ದೀನಿ. ನೀವು ರೆಸ್ಟೋರೆಂಟ್ ಸ್ಟೈಲಲ್ಲಿ ಮಾಡೋದಾದರೆ ನೀವು ಗೋಡಂಬಿ ಸೇರಿಸ್ಕೋಬೋದು. ನಾನು ಗೋಡಂಬಿ ಹಾಕಿಲ್ಲ, ಯಾಕಂದರೆ ಪಕ್ಕಾ ಹಳ್ಳಿ ಸ್ಟೈಲಲ್ಲಿ ಮಾಡ್ತಾಯಿದ್ದೀನಲ್ವ, ಹಾಗಾಗಿ ತೆಂಗಿನ ತುರಿನೇ ಸೇರಿಸ್ಕೊಂಡು ತೆಂಗಿನಕಾಯೆಲ್ಲ ಸ್ವಲ್ಪ ಕೆಂಪಾಗೋವರೆಗೂ ಫ್ರೈ ಮಾಡ್ಕೊಂಬಿಡೋಣ. ನೋಡಿ, ಇಷ್ಟಾದರೆ ಸಾಕಾಗತ್ತೆ. ಈಗ ಸ್ಟವ್ ಫ್ಲೇಮ್ ಆಫ್ ಮಾಡಿಕೊಂಡು ಇದನ್ನು ರುಬ್ಬೋದಕ್ಕೆ ಅಂತ ಹೇಳ್ಬಿಟ್ಟು ಒಂದು ಮಿಕ್ಸಿ ಜಾರ್ಗೆ ತೆಗೆದಿಟ್ಕೊಂಡ್ಬಿಡ್ತೀನಿ. ಇದು ಸ್ವಲ್ಪ ತಣ್ಣಗಾಗಬೇಕಲ್ವ, ಆಮೇಲೆ ಗ್ರೈಂಡ್ ಮಾಡಿಕೊಂಡ್ರೆ ಆಗುತ್ತೆ. ಈಗ ಎಲ್ಲ ಮಸಾಲನೂ ಮಿಕ್ಸಿ ಜಾರ್ಗೆ ಸೇರಿಸ್ಕೊಂಡ್ಬಿಡ್ತೀನಿ. ಈಗ ಮತ್ತೆ ಅದೇ ಕುಕ್ಕರ್ ಇಟ್ಕೊಂಡು ಎಣ್ಣೆ ಸೇರಿಸ್ಕೊತಾ ಇದ್ದೀನಿ. ನಾವು ಪನ್ನೀರ್ ಗ್ರೇವಿ ಎಲ್ಲ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಎಣ್ಣೆನ ಜಾಸ್ತಿ ಪ್ರಮಾಣದಲ್ಲೇ ಸೇರಿಸ್ಕೋಬೇಕಾಗತ್ತೆ. ಇಲ್ಲಿ ಇದ್ರ ಜೊತೆ ಆಲೂಗೆಡ್ಡೆ ಕೂಡ ಸೇರಿಸ್ಕೋತಿದ್ದೀನಿ. ಆಲೂಗೆಡ್ಡೆ ಸಿಪ್ಪೆ ತೆಗೆದ್ಬಿಟ್ಟು ಆದಷ್ಟು ಚಿಕ್ಕದಾಗಿ ಸ್ವಲ್ಪ ಕ್ಯೂಬ್ಸ್ ಥರನೇ ಕಟ್ ಮಾಡಿಕೊಂಡ್ರೆ ಒಳ್ಳೆಯದು. ಪನ್ನೀರು ಇದೇ ರೀತಿಯೇ ಕಟ್ ಮಾಡಿಬಿಟ್ಟು ಸೇರಿಸ್ಕೊಳ್ತಾ ಇರೋದ್ರಿಂದ ಆಲೂಗೆಡ್ಡೆ ಕೂಡ ಚಿಕ್ಕ ಚಿಕ್ಕದಾಗೆ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಇದನ್ನೆಲ್ಲ ಎಣ್ಣೆಗೆ ಸೇರಿಸ್ಕೊಂಡು ಸ್ವಲ್ಪ ಒಂದು ಅರ್ಧ ಭಾಗದಷ್ಟು ಆಲೂಗೆಡ್ಡೆನೆಲ್ಲ ಫ್ರೈ ಮಾಡ್ಕೊಂಬಿಡೋಣ ಎಣ್ಣೆಯಲ್ಲಿ. ಈ ರೀತಿ ಮಾಡೋದ್ರಿಂದ ಗ್ರೇವಿ ತುಂಬಾ ಟೇಸ್ಟ್ಫುಲ್ಲಾಗಿ ಚೆನ್ನಾಗಿ ಬರುತ್ತೆ. ಎಣ್ಣೆ ಚೆನ್ನಾಗಿ ಕಾದಿರಬೇಕು, ಹಾಗೆ ಸ್ಟವ್ ಕೂಡ ಹೈ ಫ್ಲೇಮಲ್ಲೇ ಇರಬೇಕು ಆಲೂಗೆಡ್ಡೆ ಎಲ್ಲ ಫ್ರೈ ಆಗೋವರೆಗೂ. ಒಂದು 3ರಿಂದ 4 ನಿಮಿಷಗಳ ಕಾಲ ಫ್ರೈ ಮಾಡಿಕೊಂಡ್ರೆ ಸಾಕು. ಬೇಗನೆ ಬೆಂದೋದಾಗ ಆಗ್ಬಿಡುತ್ತೆ ಆಲೂಗೆಡ್ಡೆ, ಯಾಕಂದರೆ ಸಿಪ್ಪೆ ಎಲ್ಲ ತೆಗ್ದಿರ್ತೀವಲ್ವ, ಹಾಗಾಗಿ ಬೇಗ ಬೆಂದ್ಬಿಡುತ್ತೆ. ನೋಡಿ, ಇಷ್ಟಾದರೆ ಸಾಕು. ಪೂರ್ತಿ ಕಲರ್ ಚೇಂಜ್ ಆಗಬೇಕಂತ ಏನಿಲ್ಲ, ಒಂದು ಅರ್ಧ ಭಾಗದಷ್ಟು ಆ ಎಣ್ಣೆಯಲ್ಲಿ ಬೆಂದಿದ್ರೆ ಸಾಕು. ಈಗ ನಾವು ಆಲೂಗೆಡ್ಡೆನೆಲ್ಲ ತೆಗೆದಿಟ್ಕೊಂಡು ಪನ್ನೀರ್ ಕಟ್ ಮಾಡಿಟ್ಕೊಂಡಿದ್ದೆ. ಪನ್ನೀರು ಅಂತೂ ತುಂಬಾ ಚೆನ್ನಾಗಿ ಬಂದಿತ್ತು. ಹೋಮ್ ಮೇಡ್ ಪನ್ನೀರ್ ಅಂತ ಹೇಳಿ ಹೇಳೋದು ಇದಕ್ಕೆ ಇರಬೇಕು ಅಂತೇಳಿ ಅನ್ನಿಸ್ತು. ಎಷ್ಟು ಗಟ್ಟಿಯಾಗಿ ಎಷ್ಟು ಚೆನ್ನಾಗಿತ್ತು ಅಂತ ಹೇಳಿದರೆ ಪನ್ನೀರು ತುಂಬಾ ಸಖತ್ತಾಗಿ ಬಂದಿತ್ತು ಪನ್ನೀರು. ಅದನ್ನು ನಾನು ಜಾಸ್ತಿ ಕೆಂಪಾಗೋವರೆಗೂ ಫ್ರೈ ಮಾಡ್ಕೋತಿಲ್ಲ, ಹಾಗೆ ಸ್ವಲ್ಪ ಲೈಟಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ ಅಷ್ಟೇ. ತೀರಾ ಕೆಂಪಾಗೋವರೆಗೂ ಫ್ರೈ ಆಗಿಬಿಡ್ತು ಅಂದರೆ ಮೇಲ್ಗಡೆ ಒಂಥರ ರಬ್ಬರ್ ಥರ ಅದು ಹಂಗೆ ಆಗೋಗ್ಬಿಡುತ್ತೆ ಒಂದೊಂದು ಸರಿ ಪನ್ನೀರು. ಹಾಗಾಗಿ ಲೈಟಾಗೆ ಕಲರ್ ಚೇಂಜ್ ಆಗದೆ ಇರೋ ರೀತಿ ಫ್ರೈ ಮಾಡ್ಕೊಂಡಿದ್ದೀನಿ. ಇಷ್ಟಾದರೆ ಸಾಕು. ಈಗ ಏನು ನಾವು ಹುರಿದಿಟ್ಕೊಂಡಿದ್ವು ಮಸಾಲೆ ಅದೆಲ್ಲ ತಣ್ಣಗಾಗಿದೆ. ಅದ್ರ ಜೊತೆ ಒಂದು 2 ಸ್ಪೂನಷ್ಟು ನಾನು ಹುರ್ಗಡ್ಲೆ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸೇರಿಸ್ಕೊಂಡಿದ್ದೀನಿ. ಖಾರಕ್ಕೆ ಎಷ್ಟು ಬೇಕಷ್ಟು ಇಲ್ಲಿ ನಾನು ಮಟನ್ ಸಾಂಬಾರು ಪುಡಿ ಸೇರಿಸ್ಕೊತಿದ್ದೀನಿ. ಮಟನ್ ಸಾಂಬಾರು ಪುಡಿ ಇಲ್ಲ ಅಂತೇಳಿ ಹೇಳಿದ್ರೆ ನೀವು ಅಚ್ಕಾರದ ಪುಡಿ, ಧನಿಯಾ ಪುಡಿ ಹಾಕ್ಕೊಳ್ಬೋದು. ಹಾಗೆ ಮಸಾಲೆ ಫ್ರೈ ಮಾಡಬೇಕಾದ್ರೆ ಚಕ್ಕೆ, ಲವಂಗ ಇದನ್ನೆಲ್ಲ ಸೇರಿಸ್ಕೊಂಡಿರ್ತೀವಲ್ವ, ಅವೆರಡನ್ನು ಸೇರಿಸ್ಕೊಂಡ್ರೆ ಸಾಕಾಗತ್ತೆ. ಈಗ ಇಲ್ಲಿ ಅದೇ ಕುಕ್ಕರಲ್ಲಿ ಎಣ್ಣೆ ಉಳಿದಿತ್ತಲ್ವ, ಫ್ರೈ ಮಾಡ್ಕೊಂಡಿದ್ವಲ್ಲ ಪನ್ನೀರು ಆಲೂಗೆಡ್ಡೆ ಎಲ್ಲ, ಅದೇ ಎಣ್ಣೆಗೆ 2 ಬಿರಿಯಾನಿ ಎಲೆ ಸೇರಿಸ್ಕೊತಿದ್ದೀನಿ. ಹಾಗೆ ಸ್ವಲ್ಪ ಶಾಯಿ ಜೀರಾನ ಹಾಕ್ಕೊಂಡಿದ್ದೀನಿ. ಇದು ಫ್ರೈ ಆಗಿದ್ದ ಕೂಡಲೇ ನಾವೇನು ರುಬ್ಬಿಟ್ಕೊಂಡಿದ್ವಿ ಮಸಾಲೆನ ಅದನ್ನೆಲ್ಲ ಸೇರಿಸ್ಕೊಂಬಿಡೋಣ.
ಎಲ್ಲ ಮಸಾಲನೂ ನಾವು ಫ್ರೈ ಮಾಡ್ಕೊಂಡಿರೋದ್ರಿಂದ ಜಾಸ್ತಿ ಎಣ್ಣೆಯಲ್ಲೆಲ್ಲ ಇದನ್ನು ಫ್ರೈ ಮಾಡಬೇಕಂತ ಏನಿಲ್ಲ. ಚೆನ್ನಾಗಿ ಎಲ್ಲ ಒಂದು ರೌಂಡ್ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದು 20ರಿಂದ 30 ಸೆಕೆಂಡು ಈ ರೀತಿ ತಿರುಗಿಸ್ಕೊಂಡ್ರೆ ಸಾಕಾಗುತ್ತೆ. ಈಗ ಇದಕ್ಕೆ ನಾನು ಕಲರ್ಗೋಸ್ಕರ ಕಾಶ್ಮೀರಿ ಚಿಲ್ಲಿ ಪೌಡ್ರನ್ನು ಯೂಸ್ ಮಾಡ್ತಾಯಿದ್ದೀನಿ. ಇದನ್ನು ಎಣ್ಣೆ ಕಾಯಿಸಿದ್ವಲ್ಲ ಫಸ್ಟಿಗೆ, ಆವಾಗಲೇ ಹಾಕ್ಕೊಂಡ್ರೆ ಒಳ್ಳೆ ಕಲರ್ ಬರೋದು. ನನಗೆ ಮರ್ತೋಗ್ಬಿಡ್ತು, ಹಾಗಾಗಿ ಈಗ ಸೇರಿಸ್ಕೊಂಡಿದ್ದೀನಿ. ಅದನ್ನು ಸೇರಿಸ್ಕೊಂಡು ಒಂದು 20 ಸೆಕೆಂಡು ಚೆನ್ನಾಗಿ ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ನೀರು ಎಷ್ಟು ಬೇಕು, ನಾವು ಯಾವ ಕನ್ಸಿಸ್ಟೆನ್ಸಿ ಮಾಡ್ತೀವಿ ಗ್ರೇವಿ ನೋಡಿಕೊಂಡು ನೀರು ಸೇರಿಸ್ಕೊಬೇಕಾಗತ್ತೆ. ಗ್ರೇವಿ ಅಂತೇಳಿ ಹೇಳಿದರೆ ತುಂಬ ಗಟ್ಟಿಯಾಗೂ ಇರಬಾರ್ದು, ತುಂಬ ತೆಳುವಾಗೂ ಇರಬಾರ್ದು, ಆ ರೀತಿ ಮಾಡ್ಕೊಬೇಕಲ್ವ. ಸ್ವಲ್ಪ ನೀರನ್ನು ನೋಡಿಬಿಟ್ಟು ಸೇರಿಸ್ಕೊಳ್ಳಿ. ಹಾಗೆ ಒಂದು ಕಪ್ಪಷ್ಟು ಬಟಾಣಿನ ಸೇರಿಸ್ಕೊಂಡಿದ್ದೀನಿ. ಹಾಗೆ ಏನು ಫ್ರೈ ಮಾಡ್ಕೊಂಡಿದ್ವಿ ಆಲೂಗೆಡ್ಡೆ, ಅದನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಈಗ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಸೇರಿಸ್ಕೊಂಡು ಲಿಡ್ ಕ್ಲೋಸ್ ಮಾಡಿಬಿಟ್ಟು ಒಂದು 6ರಿಂದ 7 ನಿಮಿಷ ಬೇಯಿಸ್ಕೊಂಡ್ರೆ ಸಾಕಾಗತ್ತೆ. ಆಲೂಗೆಡ್ಡೆ ಬಟಾಣಿ ಎಲ್ಲ ಬೆಂದಿರುತ್ತೆ. ಅದೆಲ್ಲ ಬೇಯೋ ಅಷ್ಟೊತ್ತಲ್ಲಿ ಚಪಾತಿ ಹಿಟ್ಟು ಕೂಡ ಕಲಸಿದ್ದಾಯಿತು. ಚಪಾತಿ ತುಂಬಾ ಸಾಫ್ಟಾಗಿ ಬರಬೇಕು ಅಂತ ಹೇಳಿ ಹೇಳಿದ್ರೆ ನೀವು ಏನು ಚಪಾತಿ ಹಿಟ್ಟು ಕಲಿಸ್ತೀರಾ ಆ ಟೈಮಲ್ಲಿ ಒಂದು ಕಪ್ಪಷ್ಟು ಹಾಲನ್ನು ಸೇರಿಸ್ಕೊಂಡ್ರೆ ಅದ್ರ ಜೊತೆ ಚಪಾತಿ ತುಂಬಾ ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ. ಈಗ ನೀರು ಹಾಕಿ ಕಲಿಸ್ತಿರ್ತೀರಲ್ವ, ಆ ನೀರು ಹಾಕೋದಕ್ಕಿಂತ ಫಸ್ಟೇ ಸ್ವಲ್ಪ ಹಾಲು ಹಾಕ್ಕೊಂಡು ಒಂದು ಲೋಟದಷ್ಟು ಎಲ್ಲ ಹಿಟ್ಟನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಆಮೇಲೆ ನೀರು ಹಾಕ್ಕೊಂಡು ಕಲಿಸ್ಕೊಂಡು ಒಂದು ಎರಡೇ ಎರಡು ಸ್ಪೂನ್ ಎಣ್ಣೆ ಹಾಕ್ಬಿಟ್ಟು ಚೆನ್ನಾಗಿ ನಾದಿ ಒಂದು ಅರ್ಧ ಗಂಟೆ ರೆಸ್ಟಲ್ಲಿ ಇಟ್ಬಿಟ್ರೆ ಹಿಟ್ಟನ್ನು ಚಪಾತಿ ತುಂಬಾ ಸಾಫ್ಟಾಗಿ ಮಾಡ್ಕೊಳ್ಬೋದು. ಈಗ ಚಪಾತಿ ಹಿಟ್ಟೆಲ್ಲ ಕಲಸಿದ್ದಾಯಿತು, ಅದೊಂದು ಸ್ವಲ್ಪ ಹೊತ್ತು ರೆಸ್ಟಲ್ಲಿರಲಿ. ಅಷ್ಟರಲ್ಲಿ ಗ್ರೇವಿ ಕೂಡ ರೆಡಿಯಾಗಿದೆ ನೋಡಿ. ಒಂದು 5-6 ನಿಮಿಷ ಕುದಿಸ್ಕೊಂಡಿದ್ದೀನಿ, ಸ್ವಲ್ಪ ಗಟ್ಟಿಯಾದಾಗಿದೆ. ಈಗ ನಾವೇನು ಪನ್ನೀರನ್ನು ಫ್ರೈ ಮಾಡಿಟ್ಕೊಂಡಿದ್ವಿ ಅದನ್ನೆಲ್ಲ ಸೇರಿಸ್ಕೊಂಬಿಡೋಣ. ಅದ್ರ ಜೊತೆನೇ ಸೇರಿಸ್ಕೊಂಡು ಚೆನ್ನಾಗಿ ಎಲ್ಲ ಒಂದು ರೌಂಡ್ ಮಿಕ್ಸ್ ಮಾಡ್ಕೊಳ್ಳೋಣ. ಪನ್ನೀರ್ ಬೇಗನೆ ಬೆಂದೋಗ್ಬಿಡುತ್ತೆ, ಅದನ್ನು ಜಾಸ್ತಿ ಕುದಿಸ್ಬೇಕಂತ ಏನಿಲ್ಲ. ಒಂದು 5ರಿಂದ 6 ನಿಮಿಷ ಅಥವಾ 7 ನಿಮಿಷ ಕುದಿಸ್ಕೊಂಡ್ರೆ ಸಾಕಾಗುತ್ತೆ. ಅಷ್ಟೊತ್ತಿಗೆ ಗ್ರೇವಿನೂ ಕರೆಕ್ಟ್ ಕನ್ಸಿಸ್ಟೆನ್ಸಿಯಲ್ಲಿ ಬರುತ್ತೆ ನಿಮಗೆ. ಆಲ್ರೆಡಿ ಗ್ರೇವಿ ಗಟ್ಟಿ ಆಗ್ತಾ ಬರ್ತಾ ಇದೆ, ನೋಡ್ತಾ ಇರ್ಬೋದು. ತುಂಬಾ ಚೆನ್ನಾಗಿರೋ ಪನ್ನೀರ್ ಗ್ರೇವಿ ರೆಡಿ ಆಗುತ್ತೆ. ರೋಟಿ, ಬಟರ್ ನಾನು, ಹಾಗೆ ಅಕ್ಕಿ ರೊಟ್ಟಿ, ಚಪಾತಿ, ಪೂರಿ ಇದಕ್ಕೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ರೈಸ್ ಕೂಡ ಊಟ ಮಾಡ್ಬೋದು. ಹಾಗೆ ಗೀ ರೈಸು, ಜೀರಾ ರೈಸು ಇದಕ್ಕೆಲ್ಲ ಮಾಡಿಕೊಂಡ್ರೆ ತುಂಬಾ ಸೂಪರಾಗಿರುತ್ತೆ. ನಿಧಾನವಾಗಿ ತಿರುಗಿಸ್ಕೊಂಡು ತಿರುಗಿಸ್ಕೊಂಡು ಒಂದು 5-6 ನಿಮಿಷಗಳ ಕಾಲ ಬೇಯಿಸ್ಕೊಂಡ್ರೆ ಸಾಕು. ಈಗ ಆಲ್ಮೋಸ್ಟ್ ಗ್ರೇವಿ ರೆಡಿ ಆಗ್ತಾ ಬಂದಿದೆ. ಕೊನೆಯದಾಗಿ ಇದಕ್ಕೆ ಒಂದು 2 ಸ್ಪೂನಷ್ಟು ಕಸೂರಿ ಮೇಥಿ ಸೇರಿಸ್ಕೊತಿದ್ದೀನಿ. ಹಾಗೆ ಹಾಲಿನ ಕೆನೆ ಸೇರಿಸ್ಕೊತಿದ್ದೀನಿ. ಫ್ರೆಶ್ ಕ್ರೀಮ್ ಬೇಕು ಅಂತೇಳಿ ಹೇಳಿದ್ರೆ ಪ್ಯಾಕೆಟೇ ಬೇಕು ನಮಗೆ, ಹೊರಗಡೆಯಿಂದನೇ ತರಲೇಬೇಕು ಅಂತ ಏನಿಲ್ಲ. ಮನೆಯಲ್ಲೇ ಹಾಲು ಕಾಯಿಸಿರೋದಿರುತ್ತಲ್ವ, ಅದರಲ್ಲೇ ಕೆನೆ ಕಟ್ಟಿರುತ್ತಲ್ವ, ಅದನ್ನೇ ಒಂದು 2 ಸ್ಪೂನಷ್ಟು ಸೇರಿಸ್ಕೊಂಡಿದ್ದೀನಿ. ಸೇರಿಸ್ಕೊಂಡು ಚೆನ್ನಾಗಿ ತಿರುಗಿಸ್ಕೊಂಡು ಒಂದು ಕುದಿ ಬಂದಿದ ತಕ್ಷಣ ಇದನ್ನು ಆಫ್ ಮಾಡಿಕೊಂಡ್ರೆ ಸಾಕು. ಸೂಪರಾಗಿರೋ, ಹೆಲ್ದಿಯಾಗಿರೋ, ಪಕ್ಕಾ ಹಳ್ಳಿ ಸ್ಟೈಲಲ್ಲಿ ಮಾಡಿರೋ ಅಂಥ ಪನ್ನೀರ್ ಗ್ರೇವಿ ರೆಡಿ ಆಗುತ್ತೆ. ನೋಡ್ತಾ ಇದ್ದೀರಲ್ವ, ಕರೆಕ್ಟ್ ಕನ್ಸಿಸ್ಟೆನ್ಸಿ ಬಂದಿದೆ, ತುಂಬಾ ಚೆನ್ನಾಗಾಗಿದೆ ಪನ್ನೀರ್ ಗ್ರೇವಿ.
ಅಷ್ಟರಲ್ಲಿ ಚಪಾತಿ ಹಿಟ್ಟು ಕಲಸಿಟ್ಕೊಂಡಿದ್ನಲ್ವ, ಮಾನ್ಯ ನೋಡಿ ಇಲ್ಲಿ ಏನು ಕಿತಾಪತಿ ಮಾಡ್ತಾ ಇದ್ದಾಳೆ ಅಂತ ಹೇಳ್ಬಿಟ್ಟು ಕಣ್ಣು ಬಾಯಿ ಎಲ್ಲ ಬಿಡಿಸ್ಕೊಂಡು ಆಟ ಆಡ್ತಾ ಕೂತ್ಕೊಂಡಿರ್ತಾಳೆ. ವೀಡಿಯೋ ಮಾಡೋಕ್ಕಂತೇಳಿ ನಾನು ಕರೆದ್ರೆ ಅವಳು ವೀಡಿಯೋ ಮಾಡೋದ್ರ ಜೊತೆ ಇದನ್ನು ಎಲ್ಲ ಕೆಲಸ ಮಾಡ್ತಾ ಇರ್ತಾಳೆ. ಚಪಾತಿ ಈ ಥರ ಸಾಫ್ಟಾಗಿ ಹಿಟ್ಟು ಕಲಿಸ್ಕೊಂಡ್ರಿ ಅಂತ ಹೇಳಿ ಹೇಳಿದ್ರೆ ನೀವು ಮಧ್ಯಾಹ್ನ ಸಂಜೆವರೆಗೂ ಇಟ್ಟರು ಚಪಾತಿ ಏನೂ ಆಗೋದಿಲ್ಲ, ತುಂಬಾ ಸಾಫ್ಟಾಗಿ ಚೆನ್ನಾಗಿರುತ್ತೆ. ಹಾಗೆ ನಾನು ಎರಡೆರಡು ಮೂರು ಮೂರು ಪದರ ಮಾಡಿ ಒತ್ತುತ್ತಾರಲ್ವ ಸಾಫ್ಟಾಗಿ ಬರಲಿ ಅಂತ, ಆ ಥರ ಕೂಡ ಮಾಡಲ್ಲ. ಹಾಗೆ ಹಿಟ್ಟು ಕಲಿಸ್ಬೇಕಾದ್ರೆ ಜಾಸ್ತಿ ಎಣ್ಣೆ ಕೂಡ ಸೇರಿಸಲ್ಲ. ಎಣ್ಣೆ ಎಲ್ಲ ಜಾಸ್ತಿ ಹಾಕ್ಕೊಂಡು ಕಲಿಸ್ತಾರೆ ಒಬ್ಬೊಬ್ಬರು ಸಾಫ್ಟಾಗಿ ಬರಲಿ ಅಂತ, ಆ ಥರ ಕೂಡ ಮಾಡಲ್ಲ ನಾನು. ಎಲ್ಲ ಹಿಟ್ಟು ಕಲಸಾದ್ಮೇಲೆ ಒಂದು 2 ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಹಿಟ್ಟನ್ನು ನಾದ್ಕೊಂಡ್ಬಿಡ್ತೀನಿ. ಒಂದು 5-6 ನಿಮಿಷಗಳ ಕಾಲ ನಾದ್ಕೊಂಡು ಇಟ್ಕೊಂಡ್ಬಿಟ್ರೆ ಸಾಕು, ತುಂಬಾ ಸಾಫ್ಟಾಗಿರೋ ಚಪಾತಿ ಬರುತ್ತೆ. ನೋಡಿ ನಾನು ತೋರಿಸ್ತೀನಿ ಚಪಾತಿ ಒತ್ಬಿಟ್ಟು. ಹಿಂಗೆ ಸಿಂಗಲ್ ಲೇಯರೇ ನಾನು ಒತ್ತೋವಂಥದ್ದು, ಮಡ್ಚ್ಬಿಟ್ಟೆಲ್ಲ ಒತ್ತೋಕೆ ಹೋಗೋದಿಲ್ಲ. ಆದರೂ ತುಂಬಾ ಸಾಫ್ಟಾಗಿ ಚೆನ್ನಾಗಿರುತ್ತೆ ನಮ್ಮನೆ ಚಪಾತಿ. ಸಾಫ್ಟ್ ಸಾಫ್ಟಾಗಿರೋ ಚಪಾತಿ ಕೂಡ ರೆಡಿ ಆಯಿತು ಬಿಸಿ ಬಿಸಿಯಾಗಿ. ಈಗ ಮಕ್ಕಳಿಗೆ ತಿಂಡಿ ಹಾಕ್ಕೊಟ್ಬಿಡ್ತೀನಿ. ಬಿಸಿ ಬಿಸಿ ಚಪಾತಿ ಹಾಕ್ತಿದ್ದಾಗೆ ಒಬ್ಬೊಬ್ಬರಿಗೆ ಒಬ್ಬೊಬ್ಬರಿಗೆ ರೊಟ್ಟಿ ಚಪಾತಿ ಇದೇನೇ ಮಾಡಿದ್ರು ಬಿಸಿ ಬಿಸಿಯಾಗಿ ತಿಂದ್ಕೊಂಡು ಬಿಡ್ರಿ ಅಂತೇಳಿ ಹಾಕ್ಕೊಡ್ತಾ ಇರ್ತೀನಿ. ಹಾಗಾಗಿ ಈಗ ತಿಂಡಿ ಹಾಕ್ಕೊಟ್ಬಿಡ್ತೀನಿ ಮಕ್ಕಳಿಗಿಬ್ಬರಿಗೂ. ನೋಡ್ತಾ ಇದ್ದೀರಲ್ವ, ಗ್ರೇವಿ ಕರೆಕ್ಟ್ ಕನ್ಸಿಸ್ಟೆನ್ಸಿ ಬಂದಿದೆ, ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿತ್ತು. ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ ಈ ರೀತಿ ಪನ್ನೀರ್ ಗ್ರೇವಿನ, ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ತಿಂಡಿ ಎಲ್ಲ ಮುಗಿಸ್ಕೊಂಡು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ ಆಯಿತು.
ತಿಂಡಿ ಎಲ್ಲ ಆಗಿ ಅಡುಗೆ ಮನೆ ಕೆಲಸ ಎಲ್ಲ ಫುಲ್ ಎಲ್ಲ ಮುಗೀತು ಫ್ರೆಂಡ್ಸ್. ಇಲ್ಲಿ ನೋಡಿ ಮಾನ್ಯ ಕುತ್ಕೊಂಡು ಆರಾಮಾಗಿ ಸ್ವಿಂಗಲ್ಲಿ ಆಟ ಆಡ್ತಿದ್ದಾಳೆ. ಅವಳು ಅಲ್ಲಿ ಬಟ್ಟೆ ತೊಳಿತಾ ಇದ್ದಾಳೆ. ಹೋಗಿ ಬಟ್ಟೆ ಗಿಟ್ಟೆ ಜಾಲ್ಸ್ಕೊಡೋಣ, ಸ್ವಲ್ಪ ಎಲ್ಪ್ ಮಾಡೋಣ ಅಂತೇಳಿ. ಸ್ವಲ್ಪನೇ ಬಟ್ಟೆ ಇತ್ತು, ಬಟ್ಟೆ ಏನು ಜಾಸ್ತಿ ಇರಲಿಲ್ಲ. ಹಾಗಾಗಿ ಮೌನ ಅಮ್ಮ ನಾನೇ ತೊಳೆದಾಕ್ತೀನಿ ಬಿಡ್ರಿ ಬಟ್ಟೆ ಎಲ್ಲ ಅಂತೇಳಿ ಹೇಳಿದ್ಲು. ನಾನು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಎಲ್ಲ ಬಂದೆ. ಇವರು ಮೇಡಮ್ ಅವರು ಒಂದು ಸ್ವಲ್ಪ ವೀಡಿಯೋ ಮಾಡ್ತಾರೆ ನನಗೆ. ಅಡುಗೆ ಎಲ್ಲ ಮಾಡೋ ಅಷ್ಟೊತ್ತಿಗೆ ಒಂದು ಸ್ವಲ್ಪ ವೀಡಿಯೋ ಮಾಡಿಕೊಡೋದು ಇದೆಲ್ಲ ಮಾಡ್ತಾರಲ್ಲ, ಅದೇ ದೊಡ್ಡ ಕೆಲಸ ಅಂತೆ. ಅದಕ್ಕೆ ಸ್ಯಾಲ್ರಿ ಬೇರೆ ಕೇಳ್ತಿದ್ದಾರೆ ಫ್ರೆಂಡ್ಸ್. ಎಷ್ಟು ಏನು ಅಂತ ಇನ್ನೂ ಡಿಸೈಡ್ ಮಾಡಿಲ್ವಂತೆ, ಸ್ಯಾಲ್ರಿ ಕೊಡಬೇಕಂತೆ, ಎಷ್ಟು ಅಂತೇಳಿ ಹೇಳ್ತಾರಂತೆ. ಇವ್ರಿಗೆ ಫಸ್ಟು ನಾವು ಸ್ಯಾಲ್ರಿ ಕೊಟ್ಟರೆ ಆಮೇಲೆ ನನಗೆ ಯೂಟ್ಯೂಬಲ್ಲಿ ಪೇಮೆಂಟ್ ಬರೋದಂತೆ. ಹಾಗಾಗಿ ವೀಡಿಯೋಗ್ರಾಫರಿಗೆ ಫಸ್ಟು ಸ್ಯಾಲ್ರಿ ಕೊಡಿರಿ, ಅವರಿಗೆ ಮನಸ್ಸು ತೃಪ್ತಿ ಮಾಡಿದ್ರೆ ಆಮೇಲೆ ನಿಮಗೆ ತೃಪ್ತಿ ಆಗೋಕ್ಕೆ ನಿಮ್ಮ ಸ್ಯಾಲ್ರಿ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ನೋಡಿ, ಕೇಳಿ ನೋಡಿ ನೀವೇ ಎಷ್ಟು ಸ್ಯಾಲ್ರಿ ಬೇಕು ಏನು ಅಂತ ಹೇಳ್ಬಿಟ್ಟು. ನಿಮ್ಮ ಜೊತೆನೇ ಏನಾದ್ರು ಹೇಳ್ತಾರೋ ಏನೋ ಗೊತ್ತಾಗುತ್ತೆ. ಎಷ್ಟು ಬೇಕು ಸ್ಯಾಲ್ರಿ?
ಇನ್ನೂ ಯೋಚನೆ ಮಾಡಿಲ್ಲ.
ಇನ್ನೂ ಯೋಚನೆ ಮಾಡಿಲ್ವಾ? ಯಾಕೆ?
ಯೋಚನೆ ಮಾಡ್ತಾ ಇದ್ದೀನಿ ಇನ್ನು.
ಇನ್ನೂ ಯೋಚನೆ ಮಾಡಿ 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 ಎಷ್ಟು ಕೇಳ್ಬೋದು ಅಂತ ನನಗೆ ಯೋಚನೆ ಆಗ್ತೈತೆ ಈಗ. ಎಷ್ಟು ಸ್ಯಾಲ್ರಿ ಕೇಳ್ತೀಯ ಏನು ಅಂತ ಹೇಳ್ಬಿಟ್ಟು.
10,000 ಮೇಲೆ.
ಓ ಮೈ ಗಾಡ್, 10,000 ನನಗೆ ಬರುತ್ತೋ ಇಲ್ವೋ ಗೊತ್ತಿಲ್ಲ, ಏಳಿಗೆ 10,000 ಮೇಲೆ ಸ್ಯಾಲ್ರಿ ಕೊಡಬೇಕಂತೆ. ಏನು ಮಾಡ್ತೀಯ ಸ್ಯಾಲ್ರಿಯಲ್ಲಿ?
ಏನೂ ಮಾಡಲ್ಲ, ಇಟ್ಕೊಂತೀನಿ.
ಏನಕ್ಕೆ?
ನಾನು ಅಕೌಂಟಲ್ಲಿ ಹಾಕ್ತೀನಿ.
ಅಕೌಂಟಿಗೆ ಹಾಕೊಂಡು ಏನು ಮಾಡ್ತೀಯ?
ಇಟ್ಕೊಂತೀನಿ.
ಅದೇ ಏನಕ್ಕೆ ದುಡ್ಡು ಅಂದರೆ ಒಂದು ಉಪಯೋಗಕ್ಕೆ ಬರಬೇಕು. ಏನಕ್ಕಾದರೂ ಈಗ ಇಟ್ಕೊತೀವಿ ಅಂತ ಹೇಳಿದ್ರೆ ಏನಕ್ಕಾದರೂ ಒಂದು ಬಳಸ್ತೀವಿ ತಾನೇ. ನೀನು ಏನಕ್ಕೆ ಯೂಸ್ ಮಾಡ್ಕೊತೀಯ ಅದನ್ನು ಅಂತ ಕೇಳ್ತಿರೋದು.
ಏನಕ್ಕೆ ಮುಂದೆ ಏನಕ್ಕಾರ ಆಗ್ತಿದೆ ಅಂತ ಇಟ್ಕೊಂತೀನಿ.
ಮುಂದೆ ಏನಕ್ಕಾರು ಆಗುತ್ತೆ ಅಂತ ಈಗಲಿಂದನೇ ಜೋಪಾನವಾಗಿ ಸೇವ್ ಮಾಡ್ತಾ ಇರೋದಾ?
ಹ್ಞೂ. ಹ್ಞೂ.
ಏನೋ ಮಾಡಮ್ಮ. ನೋಡಿ ಫ್ರೆಂಡ್ಸ್, ಮುಂದಕ್ಕಾಗುತ್ತೆ ಅಂತ ಈಗಲಿಂದನೇ ಸ್ಯಾಲ್ರಿ ಅಮೌಂಟೆಲ್ಲ ಸೇವ್ ಮಾಡಿ ಇಟ್ಕೊತಾರಂತೆ. ನನಗೆ ಇದು ಬುದ್ಧಿನೇ ಇರಲಿಲ್ಲ, ಎಷ್ಟೆಲ್ಲ ಇನ್ವೆಸ್ಟ್ ಮಾಡಿಬಿಟ್ಟೆ ಅಂತ ಅನ್ನಿಸ್ತಾ ಇದೆ ಈಗ. ಆ ದುಡ್ಡು ಇದ್ದಿದ್ರೆ ನಾನೇ ಇಟ್ಕೊಬೋದಿತ್ತಲ್ವ, ಮುಂದಕ್ಕೆ ಏನಕ್ಕಾರ ಆಗುತ್ತೆ ಅಂತ ಹೇಳ್ಬಿಟ್ಟು ಅಲ್ವಾ?
ಹ್ಞೂ.
ಅದೇ ಗೊತ್ತೇ ಆಗಲಿಲ್ಲ ನನಗೆ ಹಿಂಗಂತ ಹೇಳಿ. ಓಕೆ ಫ್ರೆಂಡ್ಸ್, ಈಗ ತಲೆಗೆ ಒಂಚೂರು ಎಣ್ಣೆ ಹಾಕ್ಕೊಂಡ್ಬಿಡ್ತೀನಿ. ನಿನ್ನೆ ತಲೆ ಸ್ನಾನ ಮಾಡಿದ್ದಲ್ವ, ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಬಿಡೋಣ ಅಂತ ಅನ್ನಿಸ್ತಾ ಇದೆ. ಇವತ್ತು ಎಣ್ಣೆ ಹಾಕ್ಕೊಂಡ್ರೆ ನಾಳೆ ಸ್ನಾನ ಮಾಡೋದಕ್ಕೆ ಸರಿಯಾಗತ್ತೆ ಅಂತ ಅಂದ್ಕೊಂಡಿದ್ದೀನಿ. ಎಣ್ಣೆ ಹಾಕ್ಕೊಂಡು ನೋಡೋದು, ಏನಾದರೂ ಇರೋಕ್ಕಾಗಲಿಲ್ಲ ಅಂದರೆ ಸಂಜೆ ಮತ್ತೆ ಸ್ನಾನ ಮಾಡ್ಕೊಂಬಿಡ್ತೀನಿ. ಎಣ್ಣೆ ಹಾಕ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ಬಾ ಒಂಚೂರು ಎಣ್ಣೆ ಹಾಕ್ಬಿಟ್ಟು ಒಂದು ಸ್ವಲ್ಪ ಮಸಾಜ್ ಮಾಡು ಅಂತ ಹೇಳಿ ಹೇಳ್ತಾ ಇದ್ದೀನಿ. ಅದಕ್ಕೆ ಎಷ್ಟು ಸ್ಯಾಲ್ರಿ ಕೇಳ್ತಾರೋ ಗೊತ್ತಿಲ್ಲ. ಒಟ್ಟು ಎಲ್ಲ ಕೆಲಸಕ್ಕೂ ಇನ್ಮೇಲೆ ಸ್ಯಾಲ್ರಿ ಕೊಡ್ಬೇಕಂತ ನಾವು.
ಹಾಂ, ನಾನು ಹಂಗೆ ಹೇಳೇ ಇಲ್ಲ.
ಹ್ಞೂ ನೋಡಿ ಫ್ರೆಂಡ್ಸ್, ಈಗ ಹೇಳೇ ಇಲ್ಲ ಅಂತ ಹೇಳ್ತಾರೆ.
ನಾನು ಯೂಟ್ಯೂಬ್ ವೀಡಿಯೋಗಷ್ಟೇ ಕೊಡ್ರಿ ಅಂದಿದ್ದು.
ಯೂಟ್ಯೂಬ್ ವೀಡಿಯೋಗೆ ಮಾತ್ರ ಅಂತ ಪರವಾಗಿಲ್ಲ, ಅಮ್ಮನಿಗೋಸ್ಕರ ಏನು ಸ್ಯಾಲ್ರಿ ಕೇಳಲ್ಲ ಅಮ್ಮನಿಗೆ, ಬರೀ ಯೂಟ್ಯೂಬ್ ವೀಡಿಯೋಗೆ ಮಾತ್ರ ಕೇಳೋದಂತೆ. ಎಲ್ಲ ಕೆಲಸ ಮುಗೀತು, ನೆಲ ಎಲ್ಲ ಒರೆಸಿ ಎಲ್ಲ ಪೂಜೆ ಎಲ್ಲ ಮಾಡಿದಾಳೆ ಮೌನ ಬೆಳಗ್ಗೆನೆ. ಅವಳೇ ಎಲ್ಲ ಮನೆ ಎಲ್ಲ ಒರೆಸ್ಕೊಂಡು ಪೂಜೆ ಎಲ್ಲ ಮಾಡಿ ಮುಗಿಸಿದ್ಲು. ಎಲ್ಲ ಕ್ಲೀನ್ ಆಗಿದೆ, TV ಟೇಬಲ್ಲು ಹಾಗೆ ಡೈನಿಂಗ್ ಟೇಬಲು ಎಲ್ಲ ನೀಟಾಗಿ ಒರೆಸ್ಕೊಂಡು ಎಲ್ಲ ಕೆಲಸ ಮುಗ್ದಿದೆ ಇವತ್ತು.
ನಾನು ಕಸನೂ ಗುಡಿಸ್ಕೊಡ್ಲಿಲ್ಲ.
ಬಟ್ಟೆ ಒಂದು ತೊಳೆದಾಕೋದ್ಲಂದರೆ ಇವತ್ತು ಏನು ಕೆಲಸ ಇಲ್ಲ, ಸ್ವಲ್ಪ ಫ್ರೀಯಾಗಿ ಆರಾಮಾಗಿರೋದು. ಅದಕ್ಕೆ ನಿಮ್ಮ ಜೊತೆನೂ ಕೂಡ ಆರಾಮಾಗಿ ಇವತ್ತು ಮಾತಾಡ್ತಾ ಇದ್ದೀನಿ, ಏನು ಗಡಿಬಿಡಿ ಇಲ್ಲ. ಯಾಕಂದರೆ ಪನ್ನೀರ್ ಗ್ರೇವಿನೇ ಇದೆ ಮಧ್ಯಾಹ್ನಕ್ಕೆ, ಚಪಾತಿ ಇದೆ, ಹಾಗೇ ಸ್ವಲ್ಪ ರೈಸ್ ಕೂಡ ಇದೆ, ರಾತ್ರಿ ಮಾಡಿರುವಂಥ ಹಾಲು ಬಜ್ಜಿ ಸಾರು ಇದೆಯಲ್ಲ ಅದನ್ನು ಸ್ವಲ್ಪ ಇದೆ. ಹಾಗಾಗಿ ಅಡುಗೆ ಏನೂ ಇಲ್ಲ. ಸ್ವಲ್ಪ ಎಣ್ಣೆಗೆ ಎಣ್ಣೆ ಅಪ್ಲೈ ಮಾಡಿಕೊಂಡು ತಲೆಗೆ ಇವತ್ತೊಂದು ಸ್ವಲ್ಪ ಫ್ರೀಯಾಗಿ ಕಾಲ ಕಳೆಯೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಯಾವ ಥರ ಇರುತ್ತೆ ಇವತ್ತಿನ ದಿನ ಏನು ಅಂತೇಳ್ಬಿಟ್ಟು. ಸೆಕೆ ಆಗಲೇ ಶುರು ಆಗ್ತಾಯಿದೆ, ಬಿಸಿಲು. ರಾತ್ರಿ ಅಷ್ಟು ಸೆಕೆ ಇರಲಿಲ್ಲ, ತಣ್ಣ ಗಾಳಿ ಬೀಸ್ತಾಯಿತ್ತು. ಈಗಾಗಲೇ ಬಿಸಿಲು ಸೆಕೆ ಸ್ಟಾರ್ಟ್ ಆಗ್ತಾಯಿದೆ. ಈ ಸೆಕೆಯಲ್ಲಿ ಏನು ಆರಾಮಾಗಿರೋದು, ಏನು ಕತೆನೋ ಅಂತ ಅನಿಸುತ್ತೆ. ಇವಳದೇ ಆರಾಮಂತ ಅನ್ಸುತ್ತೆ ಫ್ರೆಂಡ್ಸ್ ನನಗೊಂಥರ. ಒಂದು ವೀಡಿಯೋ ಮಾಡೋದು ಬಂದು ಆರಾಮಾಗಿ ಕೂರೋದು, ಒಂದು ವೀಡಿಯೋ ಮಾಡೋದು ಬಂದು ಆರಾಮಾಗಿ ಕೂರೋದು.
ಫ್ರೆಂಡ್ಸ್, ಎಣ್ಣೆ ಎಲ್ಲ ಹಾಕ್ಕೊಂಡು ವೀಡಿಯೋ ಎಡಿಟ್ ಮಾಡೋಣ ಅಂತ ಅಂದ್ಕೊಂಡೆ. ಇದು ಏನು ಎಣ್ಣೆ ಅಂತ ಹಾಕಿ ಮಸಾಜ್ ಮಾಡಿದ್ಲೋ ಏನೋ ಗೊತ್ತಿಲ್ಲ ಮಾನ್ಯ. ಯಪ್ಪ ದೇವ್ರೆ, ನಿದ್ದೆ ಬಂದು ಏನಾಗ್ತೈತೆ ಅನ್ನೋದೇ ಗೊತ್ತಾಗ್ತಿಲ್ಲ. ಆ ಥರ ನಿದ್ದೆ ಅಂದರೆ ನಿದ್ದೆ ಬಂದು ಈಗ ವಿಡಿಯೋ ಏನು ಎಡಿಟ್ ಮಾಡಿರಲಿಲ್ಲ ನಿನ್ನೆದು. ಹಾಗಾಗಿ ಒಂದು ಸಾಂಬಾರು ರೆಸಿಪಿ ಮಾತ್ರ ಶೇರ್ ಮಾಡಿದ್ದೀನಿ. ರಾತ್ರಿ ಮಾಡಿದ್ದೆ ಹಾಲು ಬಜ್ಜಿ ಸಾರು, ತುಂಬಾ ಟೇಸ್ಟ್ಫುಲ್ಲಾಗಿ ಸಖತ್ತಾಗಿತ್ತು. ಅದ್ರ ಜೊತೆ ಕಡಲೆಕಾಳು ಹುರಿದಾಕಿದ್ದೆ, ಆದರೆ ಅದು ವೀಡಿಯೋ ಮಾಡೋದು ಮರ್ತೋಗ್ಬಿಡ್ತು. ಮುದ್ದೆ ಜೊತೆ ರೈಸ್ ಜೊತೆ ಎಲ್ಲ ತುಂಬಾ ಟೇಸ್ಟಿಯಾಗಿರುತ್ತೆ ಆ ಸಾರು. ಅದೊಂದು ರೆಸಿಪಿ ಈಗ ಶೇರ್ ಮಾಡಿದ್ದೀನಿ. ಚಿಕ್ಕದಾಗಿತ್ತು ಸಾರು, ಬೇಗನೆ ಅಥವಾ ಹಾಕ್ಬಿಡ್ಬೋದು ವೀಡಿಯೋ ಅಂತ ಹೇಳ್ಬಿಟ್ಟು ಎಡಿಟ್ ಮಾಡಿ ಅದೊಂದು ರೆಸಿಪಿ ಶೇರ್ ಮಾಡ್ಕೊಂಡಿದ್ದೀನಿ. ಊಟ ಎಲ್ಲ ಆಯಿತು ಹುಡುಗರ್ದು, ನಂದಿನ್ನೂ ಊಟ ಆಗಿಲ್ಲ, ಊಟ ಮಾಡಬೇಕು. ಹೊಟ್ಟೆ ಏನು ಹಸಿತಿಲ್ಲ, ಹಾಗಾಗಿ ಹೊಟ್ಟೆ ಹಸ್ದಾಗ ಊಟ ಮಾಡೋಣ ಅಂತ ಇದ್ದೀನಿ. ಇವರು ಮೇಡಮ್ ಅವ್ರು ನೋಡಿ ಇಲ್ಲೇ ಬಂದು ಮಲ್ಕೊಂಡಿದ್ದಾರೆ. ಅವ್ರಿಗೆ ಸಂಬಳ ಕೊಡೋವರೆಗೂ ಇಲ್ಲೇ ಮಲಗಿರ್ತಾರಂತೆ. ಸಂಬಳ ಕೊಡೋಕ್ಕೆ ನನ್ನ ಹತ್ರ ದುಡ್ಡಿಲ್ಲ ಅಂತ ಹೇಳ್ತೀನಿ, ಅದಕ್ಕೆ ನಾನು ನಿಮ್ಮ ತೊಡೆ ಬಿಟ್ಟು ಹೇಳಲ್ಲ ಅಂತ ಇಲ್ಲಿ ಮಲ್ಕೊಂಡಿದ್ದಾರೆ ನೋಡಿ. ಎದ ಮೇಲೆ
ಕಸ್ಟರ್ಡ್ ಬಳಸ್ಕೊಂಡು ಮಾನ್ಯ ಹಲ್ವ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅವಳೇ ಮಾಡಿದ್ಲು. ಆ ರೆಸಿಪಿನ ನಿನ್ನೆ ಆಲ್ರೆಡಿ ಶೇರ್ ಮಾಡಿದ್ದಾಳೆ. ಯಾರು ನೋಡಿಲ್ಲ ಅಂದರೆ ಹೋಗಿ ಒಂದ್ಸರಿ ಆ ವಿಡಿಯೋ ನೋಡಿ. ತುಂಬಾ ಸಾಫ್ಟಾಗಿ ಸಖತ್ತಾಗಿ ಮಾಡಿದ್ಲು. ತುಂಬಾ ಸಾಫ್ಟಾಗಿ ಜೆಲ್ಲಿ ಥರ ಇತ್ತು. ಎಂಥ ಹಲ್ಲಿಲ್ದವರು ಸಹ ಆರಾಮ್ಸೆ ಈ ಹಲ್ವ ತಿನ್ಬೋದು ಅಂತ ಅನ್ನಿಸ್ತಾ ಇತ್ತು. ಅಷ್ಟು ಸಾಫ್ಟಾಗಿ ಅಷ್ಟು ಚೆನ್ನಾಗಿ ಬಂದಿತ್ತು. ಇಲ್ಲಿಗೆ ಈ ವ್ಲಾಗ್ ಕೂಡ ಎಂಡ್ ಮಾಡ್ತೀನಿ. ಇವತ್ತಿನ ವ್ಲಾಗ್ ಇಷ್ಟ ಆಗಿದೆ ಅಂದ್ಕೋತೀನಿ. ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ. ಇಷ್ಟೊತ್ತರೆಗೂ ವೀಡಿಯೋ ವಾಚ್ ಮಾಡಿದ್ದಕ್ಕೆ thank you.